ಹಾಂ, ಕೊಡೋದಿಲ್ಲ.
ಎಲ್ಲ
ಎಲ್ಲಿ? ಓ, ಅಷ್ಟು ದೂರ ಆಗಲ್ಲ, ತಪ್ಪು ಕಟ್ಟಬೇಕು.
ಫೋನ್
ಹೋಗ್ಬೇಕು
ಇಲ್ಲ, ಬಂದಿಲ್ಲ. ನಾನು ನಮ್ಮಪ್ಪ
ಹಾಂ.
ಮಾಮ ರಾಂಪುರ್ ರಾಂಪುರಿಂದ ಬಂದು ನಾವು ನಾನು ಮತ್ತು ಮತ್ತೆ ನಾವೆಲ್ಲ ಚೆಕ್ ಮಾಡ್ತೀವಿ.
ಹ್ಞೂ. ಇನ್ನೇನಿಲ್ಲ, ಒಂದು ವರ್ಷಕ್ಕೆ ಬಂದು ನೋಡೋಣ.
ಹಲೋ.
ಇನ್ನೇನು ಇವಾಗ ಉಳ್ದಿದ್ದು ಬೇರೆ ಬೇರೆ ಹೋಗ್ಬೇಕು.
ಇಲ್ಲ, ನಮ್ಮಮ್ಮ ಬರಲ್ಲ.
ಖಾಲಿ ಆಗ್ಬಿಡುತ್ತೆ ಅಷ್ಟೊತ್ತಿಗೆ.
ಹ್ಮ್.
ಹ್ಞೂ.
ನಮ್ಮ ಮಾಮನ
ಹಾಂ
ಇಲ್ಲೇ.
ಹಾಂ ಹಾಂ, ಇನ್ನೇನು ಆಗಲ್ಲ.
ಅವ್ನು ಕೇಳ್ತೀನಿ.
ಹಾಂ, ಯಾಕೆ?
ಏನ್ ಮಾಡ್ಸಕ್ ಹೋಗಿದ್ದೀರ ಅಂದ್ರೆ ನಾನು ಏನ್ ಹೇಳಿ?
ಇದು ಮಾಡ್ತಾ ಇದ್ದೀರಿ ಸರ್.
ಆಯ್ತು, ಇವಾಗ ಹೇಳಿಲ್ಲ ಬಿಡು.
ಹಾಂ, ಹಂಗೆ ಎಲ್ಲ ಮಾಡ್ಬೇಕಲ್ಲಪ್ಪ.
ಆ ಕೇಳಿಸ್ಕೊಳ್ಳಿ ಅರ್ಥ.
ಹಾಂ ಹ್ಞೂ, ಬ್ಲೌಸ್ ಹಾಕ್ಬೇಕಲ್ಲ. ಹಾಂ, ಸರಿ ಸರಿ. ಹ್ಞೂ, ಯಾಕೆ ಎಷ್ಟೊತ್ತ ನೀನು ಊಟಕ್ಕೆ? ಹ್ಞೂ, ನೀನೇ ಕಟ್ತೀಯ? ಹಾಂ, ಸರಿಯಪ್ಪ. ಹ್ಞೂ ಹ್ಞೂ, ಇದು ಮಾಡ್ತಿದ್ದೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಬಂದಿಲ್ವ ಅವರು ಇನ್ನೂ?
ಹ್ಞೂ ಹ್ಞೂ.
ನಾನು ಕೊಟ್ಟು ನಿಂದೇನು ಒಂಚೂರು ತೋರಿಸು, ಏನಾಗುತ್ತೆ?
ಹಾಂ, ಹ್ಞೂ, ಗಾಡಿಯಾಗ ಬಂದವ್ರು ಇಬ್ಬರು. ತೀರ್ತಾನ. ಹ್ಞೂ ಹ್ಞೂ, ಗಾಡಿ.
ಆಯ್ತು, ಆಧಾರ್ ಕಾರ್ಡ್ ತೊಗೊಂಡು ನಿಂತ್ಕೊಳ್ತಾರೆ.
ಹಾಂ.
ನಿಂದೇನಮ್ಮ? ಒಂಚೂರು ವಾರ್ಡ್ ಹೋಗ್ಬೇಕು, ಇಲ್ಲಿ ನಿಂತ್ಕೊಂಡು ಒಂಚೂರು ಹಿಂದೆ ಹೋಗಿ. ಎಲ್ಲಿದೆ ಟಿ ವಿ ಯಾವ್ದು ನಿಮ್ಮದು? ವಾರ್ಡ್ ಹೋಗ್ಬೇಕು ನೀವು.
ಹ್ಞೂ,
ಈ ಕಡೆ ನಿಂತ್ಕೊಂಡು ಹಿಂದೆ ಇಲ್ಲೊಬ್ಬ ನಿಂತ್ಕೊಂತಾರೆ, ಅವ್ರು ಇಲ್ಲಿ ನಿಂತ್ಕೊಂತಾರೆ.
ಹಿಂದೆ ಬರು.
ಇನ್ಕಮ್ ಮಾತ್ರನಾ? ಯಾರಿಗೆ ಬೇಕಿರೋದು? ನಿಮ್ಮ ಮನೆ, ನಿಮ್ಮ ಹೆಸರು?
ಸರಿನಾ? ಆಯ್ತು.
ನಿಮ್ಮದು ಪ್ರೆಸೆಂಟ್ ಅಡ್ರೆಸ್ ಯಾವುದು ನಿಮ್ಮದು? ಹಾಂ, ಅದು ಆಧಾರ್ ಕಾರ್ಡ್ ಕೊಡಿ.
ಇವಾಗ ಇರೋದು ಅಡ್ರೆಸ್ ಇಲ್ಲ ಇಲ್ಲ ಸರ್, ಎಲೆಕ್ಟ್ರಿಸಿಟಿ.
ಕುಟುಂಬದ ಬೇರೆ ಕೊಡ್ತಾ ಇದ್ದೀರಾ? ಹಾಂ, ಅಲ್ಲ ಅಲ್ಲ, ಇಲ್ಲಿದಿರ್ಬೇಕು. ಇಲ್ಲಿ ನಿಮ್ದು ಆಧಾರ್, ವೋಟರ್ I D ಇರಬೇಕು. ಇಲ್ಲ ನಿಮ್ದು ಆಧಾರ್, ನಿಮ್ಮ ಫಾದರ್ ಆಧಾರ್ ಇರಬೇಕು. ಇಲ್ಲಿದೆ ಪ್ರೆಸೆಂಟ್ ಅಡ್ರೆಸ್ ಬಂದ್ಬಿಟ್ಟು. ಎಸ್, ಹೋಗಿ ಅಲ್ಪ ಈಗ ಇಲ್ಲ ಕರೆಕ್ಟಾಗಿ ನಿಮಿಷ ಇರಿ, ನಾನು ನೋಡ್ತೀನಿ ಒಂದು ನಿಮಿಷ.
ಇವಾಗ
ಕೊಡಿ ಆಧಾರ್ ಕಾರ್ಡ್ ಕೊಡಿ ಸರ್. ಯಾರಿಗೆ? ಓಕೆ, ತಂದೆದು ಆಗಲ್ಲ, ಇಲ್ಲಿ ಅಡ್ರೆಸ್ ಇರ್ಬೇಕು. ಎಲ್ಲಿ ನೀವು ಇರೋದು ವಾಸ? ಅಲ್ಲಿ ಅಡ್ರೆಸ್ ಇರಬೇಕು.
ನಮ್ದು ನೋಡಿ, ಏನು ತಗೊಳ್ಳಿ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಹ್ಞೂ ಸರಿ ಸರಿ ಆಯ್ತು.
ಲಾಸ್ಟ್ ಟೈಮ್ ಬಂದಿರಲ್ಲ ನೀವು? ಲಾಸ್ಟ್ ಟೈಮ್ ಏನಕ್ಕೋ ಬಂದಿರಲ್ಲ, ಏನು ಬಂದಿದ್ದು? ಯಾಕೆ ಇಲ್ಲೇ ಪ್ರಿಂಟ್ ಹಾಕೋಕ್ಕಾಗಿಲ್ವ ಇದು?
ಇಲ್ಲ.
ಇಲ್ಲೇ ಪ್ರಿಂಟ್ ಹಾಕ್ಸ್ಕೊಂಡು ಲಾಯರ್ ಹತ್ರ ನೋಟ್ರಿ ಮಾಡಿಸ್ಕೊಂಡು ಬರ್ಬೇಕು ಇದಕ್ಕೆ. ಅದು ಅಫಿಡೇವಿಟ್ ಕೊಡ್ತಾರೆ. ಎಲ್ಲಿ ಮನೆ, ಯಾವ ಊರು ನಿಮ್ಮದು?
ಇದ್ರ ಇದು ಕೊಡಿ. ಇದರಲ್ಲಿ ಹ್ಞೂ
ಹುಸ್ಕೂರ್ ಕೋಡಿ ಅಂತ ಹಾಕ್ಬೇಕು. ಕೋಡಿ ಅಂತಲ್ಲ, ಹುಸ್ಕೂರ್ ಕೋಡಿ ಅಂತ ಹಾಕ್ಬೇಕು. ಇದು ಕಾಡ್ಗೋಡಿಗೆ ಅರ್ಜಿ ಕೊಡ್ಬೇಕು ನೀವು. ಹುಸ್ಕೂರ್ ಕೋಡಿ ಅಂತ ಟೈಪ್ ಮಾಡಿಸಿ, ಬರೀ ಕೋಡಿ ಅಂತ ಹಾಕ್ತಿದ್ರು ನೀವು.
ಹ್ಞೂ ಎಷ್ಟು ಕೊಡಿ.
ಹ್ಞೂ, ಕೋಡಿ ಅಂದರೆ ಎಲ್ಲ ಕೋಡಿ ತುಂಬ ಸಿಗ್ತದೆ.
ಹ್ಞೂ
ಹುಸ್ಕೂರ್ ಕೋಡಿ ಅಂತ ಹಾಕ್ಸಿ, ಇದು ಕಾಡ್ಗೋಡಿಗೆ ಅರ್ಜಿ ಹಾಕ್ಬಿಡಿ.
ಕಾಡ್ಗೋಡಿಯಲ್ಲಿ ಹಾಕ್ಬೇಕಾ?
ಹ್ಞೂ, ಟೈಪ್ ಮಾಡಿಸ್ಬೇಕಾದ್ರೆ ಮಾಡಿಸ್ಕೊಳ್ಳಿ. ಹುಸ್ಕೂರ್ ಕೋಡಿ ಅಂತ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಇಲ್ಲಿ ಇಲ್ಲಿ ಹುಸ್ಕೂರ್ ಅಂತ ಬರ್ಸ್ಕೊಂಡು ಲಾಯರ್ ತಗೋತಿರಲ್ಲ, ನೋಟ್ರಿ ಜೊತೆ ಈ ಪ್ರಿಂಟ್ ಇಲ್ಲಿ ತೆಗೆಸ್ಕೊಳ್ಳಿ.
ಹ್ಞೂ ಹ್ಞೂ ಇವಾಗ ಲಾಯರ್ ಹತ್ರ ಹೋಗ್ಬೇಕಾ? ಹಾಂ.
ಇಲ್ಲಿ ಬರ್ಬೇಕಿದು. ಇಲ್ಲಿ ಹಾಕ್ಸ್ಕೊಂಡು ಲಾಯರ್ದ ನೋಟ್ರಿ ಮಾಡ್ಕೊಂಡು ಇಲ್ಲಿ ಸರಿ ಮಾಡ್ಕೊಂಡು ಕಾಡ್ಗೋಡಿಗೆ ಅರ್ಜಿ ಹಾಕೊಳ್ಳಿ. ಕೊಡಿ ಕೊಡಿ ಕೊಡಿ. ಇಲ್ಲಿ ಇಲ್ಲಿ ಬನ್ನಿ. ಏನಿದೆ ನಿಮ್ಮದು?
ಅದು ಇನ್ಕಮ್ ಕ್ಯಾಸ್ಟು.
ಆರೋಗ್ಯ ಸ್ವಾಮಿ ಚಿನ್ನಪ್ಪ.
ನಮ್ಮದು ನಮ್ಮದು ಬರೀ ಇದು ಆಧಾರ್ ಕಾರ್ಡ್ ಇದ್ರೆ ಆಗಲ್ಲ ಸರ್, ವೋಟ್ರ್ I D ಇಲ್ಲ, ಆಧಾರ್ ಕಾರ್ಡ್ ಇದ್ರೆ ಆಗಲ್ವಾ?
ಬರೀ ಆಧಾರ್ ಕಾರ್ಡ್ ಆಗಲ್ಲ ಸರ್.
ವೋಟ್ರ್ I D ಮತ್ತು ಆಧಾರ್ ಕಾರ್ಡ್ ಎರಡು ಬೇಕಾ?
ಸರ್, ಯಾರಿಗೆ ಯಾರ ಹೆಸರು ಬೇಕಿರೋದು ಇದು?
ಅನನ್ಯ ಮಗಳ ಹೆಸರಿಗೆ.
ಅನನ್ಯ
ತರ್ಸ್ಕೊತೀನಿ ತೊಗೊಳ್ಳಿ. ಫೋನಲ್ಲಿ ಫೋನಲ್ಲಿ ತರ್ಸ್ಕೊಂಡು ಪ್ರಿಂಟ್ ತೆಕ್ಕೋಬೋದಲ್ಲ? ಪ್ರಿಂಟಿಂಗ್ ಆಗುತ್ತಲ್ಲ ಸರ್?
ಅವ್ರು ಬಂದಿದ್ದೀರಾ?
ಇಲ್ಲ,
ಅವ್ರು ಬರಬೇಕು. ಪ್ಲಸ್ ನಿಮ್ಮ ಸ್ಯಾಲ್ರಿ ಸ್ಲಿಪ್ಪು
ನಮ್ಮ ಸ್ಯಾಲ್ರಿ ಸ್ಲಿಪ್ ನಮ್ಮದೇ. ನೀವು ಕೊಡ್ತೀರಾ ಸ್ಯಾಲ್ರಿ ಸ್ಲಿಪ್? ಸ್ಯಾಲ್ರಿ
ಎಷ್ಟು ಕೊಡ್ತೀರಾ? ಎಷ್ಟು ಸ್ಯಾಲ್ರಿ?
ಸ್ಯಾಲ್ರಿ ಏನ್ರಿ ಇಲ್ರಿ ನಮಗೆ.
ಎಷ್ಟು ಹಾಕಿರಿ ಇನ್ಕಮ್ಮು?
ಎಂಟು ಲಕ್ಷ ಹಾಕಾಗಿದ್ದೀನಿ ನೋಡಿ, ಅದು ಅಪ್ಡೇಟ್ ಮಾಡಿದ್ದೀನಿ ನೋಡಿ.
ಏನು ಸ್ಯಾಲ್ರಿ ಪ್ರೂಫ್ ಇಲ್ಲ ಅಂದ್ರೆ I T returns?
I T returns ಮಾಡಿಲ್ಲ, ಈ ವರ್ಷ ಮಾಡಿಲ್ಲ.
ಮತ್ತು ಎಂಟು ಲಕ್ಷಕ್ಕೆ ಏನಾದ್ರು ಪ್ರೂಫ್ ಕೊಡಬೇಕಲ್ಲ ನೀವು?
ಹೌದಾ?
ಹೌದು, ಎಂಟು ಲಕ್ಷಕ್ಕೆ ಏನಾದ್ರು ಒಂದು ಪ್ರೂಫ್ ಕೊಡಬೇಕು. ನಮ್ದು ಎಂಟು ಲಕ್ಷ ಇನ್ಕಮ್ ಇದೆ, ಇಂಥ ಇಂಥ ದಾಖಲೆಯಿಂದ ಕೊಡೋದ್ರಿಂದ ಒಂದು ಪ್ರೂಫ್ ಕೊಡಬೇಕು.
ಹಾಂ, ರಿಟರ್ನ್ ರಿಟರ್ನ್ಸ್ ಯಾವುದು ಇಲ್ವ? ಮಾಡಿಲ್ವ? ಈ ವರ್ಷ ಮಾಡಿಲ್ಲ.
ಕೊಡ್ಬೇಕು, ಏನಾದ್ರು ಒಂದು ಕೊಡಬೇಕು. ಎಂಟು ಲಕ್ಷ ಅಂದರೆ ಏನೋ ಒಂದು ಕೊಡಬೇಕು. ಈಗ ಸಪೋಸ್ ಲೇಬರ್ ಏನೋ ಗಾರೆ ಕೆಲಸಕ್ಕೆ ಹೋಗ್ತಾರೆ ಅಂತಾರೆ ಅಂದರೆ ಒಂದು ಲಕ್ಷ ಅರವತ್ತು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಹಂಗೆ ಹಾಕ್ತಾರೆ.
ಹ್ಞೂ ಹ್ಞೂ
ಅವ್ರಿಗೇನು ತೊಗೊಳೋದು ನಾರ್ಮಲಾಗಿ ಅಪ್ಲೈ ಮಾಡ್ಕೊಳ್ತಾರೆ.
ಹ್ಞೂ
ಯಾವಾಗ ಒಂದು ಲಕ್ಷ ಐವತ್ತು ಸಾವಿರ ಏನಾದ್ರು ಹಾಕಿದಾಗ, ಎರಡು ಲಕ್ಷ ಆ ಥರ ಹಾಕಿದಾಗ ಅದಕ್ಕೆ ಸ್ಯಾಲರಿ ಸ್ಲಿಪ್ಪು, ಅದು I T returns ಏನಾದ್ರು ಒಂದು ಸಬ್ಮಿಟ್ ಮಾಡ್ಬೇಕು.
ಹ್ಞೂ ಓಕೆ ಓಕೆ.
ಏನೋ ಒಂದು ಕೊಡಿ
I T returns ಇಲ್ವಲ್ಲಪ್ಪ ಈಗ. ಬ್ಯಾಂಕ್ ಸ್ಟೇಟ್ಮೆಂಟ್ ಆಗುತ್ತಾ?
ಕೊಡಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ.
ಅದು ಕೊಟ್ಟರೆ ಸಾಕು.
ಎಂಟು ಲಕ್ಷ ಮೀರಿ ಇರಬಾರ್ದು.
ಎಂಟು ಲಕ್ಷ ಮೀರಿ ಮೀರಿರಬಾರ್ದು.
ಹ್ಞೂ, ಮೀರಿ ಇರಬಾರ್ದು, ಎಂಟು ಲಕ್ಷ ಒಳಗಿರಬೇಕು.
ಸರಿ ಆಯಿತು, ಸರಿ.
ಹ್ಞೂ, ಅದನ್ನು ಕೊಡಿ, ಮನೆಯೇ ಕರ್ಕೊಬನ್ನಿ ಫೋಟೋ ತೆಗಿಯೋಕ್ಕೆ.
ಹಾಂ, ಫೋಟೋ ತೆಗಿಯೋಕ್ಕೆ.
ಹಾಂ ಸರ್.
ಅದೇ ಅವಾಗಲೇ ಮಧು ಅವ್ರು
ಸರಿ.
ಓಕೆ,
ಮಾತಾಡಿದ್ರು.
ನೀವ್ಯಾರು?
ಗಂಗಾಧರ್ ಅಂತ ಸರ್.
ಗಂಗಾಧರ್.
ಆಪ್ರೇಟರ್. ಹೌದು sir.
I D card ಇಲ್ಲ?
ಸರ್ ನೀವು ಕೆ ಆರ್ ಎಸ್ ಅವರಾ?
I D card ಇಲ್ಲ? ಹಾಂ,
ನಮ್ಗೆ I D card ಒಂದು ನನ್ನ ಗಾಡಿ ಇಲ್ಲ ಸರ್, ಗಾಡಿ ಸಮೇತ ಕಳ್ತನ ಆಗಿದೆ ಸರ್. ಹಂಗಾರೆ ನಂಗೆ I D card ಇಲ್ಲ.
ಈಗ ನೂರು ರೂಪಾಯಿ ತಗೊಂತೀರಂತ ನೀವು?
ಇಲ್ಲ ಸರ್, ನಲ್ವತ್ತು ರೂಪಾಯಿ.
ಇಲ್ಲ ಇಲ್ಲ, ಈಗ ಬ ಈಗ ಎಷ್ಟು ಎಷ್ಟು ಈಗ ಬೇರೆ ಇಲ್ಲ ನಂತರ.
ಇಲ್ಲ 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 ಸರ್, ಇಲ್ಲ
ಹಾಂ, ನೂರು ರೂಪಾಯಿ. ಈಗ ನೀವು ನೂರು ರೂಪಾಯಿ ತಗೊಂಡಿಲ್ವಾ ನೀವು ಯಾರ ಹತ್ರನೂ?
ಇಲ್ಲ ಸರ್, ನಲ್ವತ್ತು ಅಷ್ಟೇ ಸರ್, ನಲ್ವತ್ತು ಸರ್, ನಲ್ವತ್ತು.
ಹಾಂ, ನೀವು ನೀವೆಲ್ಲ ಎಲ್ಲ ಹತ್ರನೂ ಈಗ ಬನ್ನಿ ಬನ್ನಿ ಗಂಗಾಧರ್, ಇಲ್ಲಿ ಒಂದು ನಿಮಿಷ ಇರಿ. ನಿಮ್ದು I D card ಇಲ್ಲ, ಒಳ ಒಳಗಡೆ ಅಲ್ಲ, ನೂರು ರೂಪಾಯಿ ತಗೊಂತೀರಂತ ಕಂಪ್ಲೇಂಟ್ ಬಂದಿದೆ.
ಬನ್ನಿ ಬನ್ನಿ ಸರ್, ನೋಡೋಣ ಬನ್ನಿ ಸರ್, ಬನ್ನಿ. ಆಯ್ತು ಬನ್ನಿ. ಇಲ್ಲ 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 ಇಲ್ಲ.
ಹಾಂ, ಕಂಪ್ಲೇಂಟ್ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನಾನೇ ಬಂದು ಸ್ವತಃ ಬಂದಿದ್ದೀನಿ, ಇಲ್ಲ ಮಗಳನ್ನ ಕಳಿಸ್ತಾ ಇದ್ದೆ.
ಹಾಂ ಸರ್.
ಯಾಕೆ ತಗೊಂತೀರಾ ನೂರು ರೂಪಾಯಿ ನೀವು?
ಹಾಂ ಹಾಂ.
ಇಲ್ಲ ಸರ್, ತೊಗೊಳಲ್ಲ ಸರ್. ಹಂಗೇನ ಇದ್ರೆ ನಿಮ್ಮ ಬನ್ನಿ ಸರ್, ನೀವು ಮಾಡಿ.
ಹಾಂ, ಅಲ್ಲ, ನೀವು ಯಾಕೆ ತಗೊಂತೀರಾ ನೂರು ರೂಪಾಯಿ ಹೇಳಿ?
ಇಲ್ಲ ಸರ್, ಬನ್ನಿ ಸರ್, ಹಂಗೇನ ನೀವು.
ಯಾವ ಕಾರಣದಿಂದ ತಗ ತಗೊಂತೀರಾ? ಯಾಕೆ ಯಾಕೆ ಬೋರ್ಡ್ ಹಾಕಿಲ್ಲ ನೀವು ಅಲ್ಲಿ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಬೋರ್ಡ್ ಇದೆ, ಇಲ್ಲಿ ಅಡ್ಡ ಆಗುತ್ತೆ ನೋಡಿ, ಹಿಂದೆಗಡೆ ಬೋರ್ಡ್ ಇದೆ.
ಬೋರ್ಡ್ ಹಾಕಿಲ್ಲ ನಿಮ್ಮ. ಹಾಂ, ಎಲ್ಲಿದೆ ಬೋರ್ಡು?
ಬೇಕಾದ್ರೆ ಸಾಹೇಬ್ರಿಗೆ ಬಂದ್ಮೇಲೆ ಒಂದ್ಸರಿ ಮಾತಾಡಿ.
ಯಾರು ಸಾಹೇಬ್ರಿ? ಏನೇ ಅವ್ರ ಹೆಸರು?
ಅಲ್ಲ, ನಮ್ಮ ಮಂಜುನಾಥ್ ಸರ್ ಅಂತ ಅಲ್ಲೇ ಗ್ರಾಮ ಸಭೆ ದೊಡ್ಡ ಗುಬಿಲ್ ಅಲ್ಲೇ ಇದ್ದಾರೆ, ಅಲ್ಲೇ ಗ್ರಾಮ ಸಭೆ ಇದ್ದಾರೆ.
ಹ್ಞೂ ಹಾಂ, ಏನು ಅವ್ರು ಅವ್ರು ಏನು ರೆಜಿಸ್ಟ್ರೇ ರೆಸಿಗ್ನೇಷನ್ ಏನು?
ಬಂದ್ಮೇಲೆ ಬೇಕಾದ್ರೆ ಡಿ ಡೆಪ್ಟಿ ತಹಶೀಲ್ದಾರ್ ಸರ್.
ಡೆಪ್ಯೂಟಿ ತಹಶೀಲ್ದಾರ್ ಅವ್ರು ಹೇಳಿದಾರೆ ನೂರು ರೂಪಾಯಿ ತಗೊಳ್ಳಿ ಅಂತ.
ಹೌದು ಸರ್. ಸರ್ ಇಲ್ಲ ಸರ್, ಯಾರು ತಗೊಳ್ಳಲ್ಲ.
ನಾನು ಹೇಳ್ಸ್ಲಾ ಹೇಳ್ಸ್ಲೇನಪ್ಪ ಗಂಗಾಧರ್?
ಆಯ್ತು ಸರ್, ಹೇಳ್ತೀನಿ. ಇಲ್ಲ ಸರ್, ತಗೊಳ್ಳಲ್ಲ ಸರ್, ಯಾರ ಹತ್ರ ತಗೊಳ್ಳಲ್ಲ ಸರ್.
ತಗೊಂಡ್ರೆ
ತಗೊಂಡ್ರೆ ಕಂಪ್ಲೇಂಟ್ ಮಾಡಿ ಸರ್, ಏನು ಮಾಡೋಕ್ಕಾಗಲ್ಲ.
ಕಂಪ್ಲೇಂಟ್ ಮಾಡೋದಲ್ಲಲ್ರಿ. ಬಾ ಜನ ಈಗ ನಿಮ್ಗಾದ್ರೆ ಸ್ಯಾಲ್ರಿ ಬರುತ್ತೆ, ನಮ್ಗೆ ಯಾರು ನಮ್ಗೆ ನಮ್ಮ ಸಾಮಾನ್ಯ ಜನರಿಗೆ ಎಲ್ಲಿಂದ ಎಲ್ಲಿ ಏನು ಬರುತ್ತೆ?
ಹಾಂ ಸರ್, ಆಯ್ತು ಸರ್, ತಗೊಳ್ಳಲ್ಲ ತಗೊಳ್ಳಲ್ಲ
ಹಾಂ, ತಗೊಳ. ಆವಾಗಲೂ ಅವತ್ತು ಹಾಗೆ ಹೇಳಿದ್ರಿ ಎರಡು ವರ್ಷದ ಹಿಂದೆ.
ಇಲ್ಲ ಸರ್.
ಹಾಂ, ಹೇಳಿ ಗಂಗಾಧರ್,
ಸರ್ ಇಲ್ಲ ಸರ್, ತಗೊಳ್ಳಲ್ಲ. ಹಂಗೇನೇ ಇದ್ರೆ
ಯಾರ್ಯಾರು ಕೊಡ್ತೀರಾ ನೂರು ರೂಪಾಯಿಲಿ? ಯಾರ್ಯಾರಿಗೆ ಈಗ ಡೆಪ್ಯೂಟಿ ತಹಶೀಲ್ದಾರ್ಗೆ ಹೋಗುತ್ತೆ, ಈ ಕಡೆ ಅಧ್ಯಕ್ಷರಿಗೆ ಹೋಗುತ್ತಾ, ಅಥವಾ ಇಲ್ಲಿ ಕೆಲಸ ಮಾಡೋರು ಎಲ್ಲರಿಗೂ ಹೋಗುತ್ತಾ?
ಆ ಥರ ಏನಿಲ್ಲ ಸರ್. ಇಲ್ಲ ಸರ್. ಸರ್ ಅಧ್ಯಕ್ಷ ಇದಕ್ಕೇನು ಸಂಬಂಧ ಪಡಲ್ಲ ಸರ್, ಮೇಲೆ ಪಂಚಾಯತ್ ಅವ್ರು ಅದಕ್ಕೇನು ಸಂಬಂಧ ಪಡಲ್ಲ, ಇದು ರೆವಿನ್ಯೂ ಸರ್.
ಹಾಂ, ನಿಮ್ಮದೇ ಸಪ್ರೇಟು Separate.
ಹೌದು sir.
So deputy tahsildar ಮತ್ತು ಇಲ್ಲಿ ಅಕೌಂಟೆಂಟ್ಸು ನೀವು ಅದು ಹಂಚ್ಕೊಂತೀರಾ ನೂರು ರೂಪಾಯಿಲಿ?
ಸರ್ ಇಲ್ಲ ಇಲ್ಲ ಯಾ ಇಲ್ಲ ಇಲ್ಲ ಯಾರು
ನಲ್ವತ್ತು ರೂಪಾಯಿ ಗೌರ್ಮೆಂಟ್ಗೆ ಹೋಗುತ್ತೆ, ಇನ್ನು ಅರವತ್ತು ರೂಪಾಯಿ ನೀವೇ ತಗೊಂತೀರಾ?
ಇಲ್ಲ ಸರ್, ಯಾರಿಗೂ ಅನ್ಸಲ್ಲ ಸರ್, ಹಂಗೆಲ್ಲ ಏನಿಲ್ಲ, ಹಂಗೆಲ್ಲ
ಹಾಂ,
ನಾವು ತಗೋಲ್ಲ ಸರ್, ಆ ಥರ
ಏನಿಲ್ಲ.
ಹೌದೇನಮ್ಮ?
ಏನಿಲ್ಲ. ಇಲ್ಲ, ತಗೊಂಡಲ್ಲ.
ನೀವೇನು ನೀವ್ಯಾರು?
ಅವರು ಪಬ್ಲಿಕ್ ಸರ್, ಪಬ್ಲಿಕ್
ನಾವು ಈ ಥರ ಬಂದು ಇದು ಮಾಡೋವ್ರೆ.
ನೀವು ಯಾವುದು ತಗೊಂಡು ನಿಮ್ಮ ನೀವು ಯಾವುದು ಕೊಡಲೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಏನಾನ ಕೆಲಸ ಈಗ ಮೂರು ಸಾರಿ ಬಂದಿದ್ದೀನಿ, ಕೆಲಸ ಮಾಡ್ತಾರೆ.
ಬೆಳಗ್ಗೆಯಿಂದ ನೋಡ್ತಾ ಇದೀವಲ್ಲ ಸರ್, ಯಾವುದು ತಗೊಂಡಿಲ್ಲ.
ಆ ಥರ ತಗೊಂಡವರಲ್ಲ ಅವರು.
ಹಾಂ, ಹೌದಾ?
ಅವರು ಕೆ ಆರ್ ಎಸ್ ಪಕ್ಷ ಅಂತೆ.
ನಾವು ನೋಡಿ ಕಾಯ್ತಾನೆ ಇದ್ದೀವಿ.
ಹಾ, ನಾವಿದ್ರೇನು ನಮ್ಗೆ ಚೆನ್ನಾಗಿ ಮಾಡಿ ಕೊಡ್ತಾರೆ,
ಹಾಂ,
ಓ, ಏಮಣ್ಣ ಸಮಾಚಾರಮ್ಮ?
ಆ ಥರ ಮಾಡೇ ಮಾಡಲ್ಲ ಅವರು.
ಏನು ಕಟ್ ಕತ್ಗೇನು ಹಾಕೊಂಬಿಟ್ಟಿದ್ದೀರಾ?
ಏ, ಫೈಟ್ ಹೊಡ್ಯಕ್ ಹೋಗಿದ್ದೆ, ಅದಕ್ಕೆ ಹಿಂಗಾಗ್ಬಿಟ್ಟದೆ.
ಹಾಂ ಹಾಂ
ಇಲ್ಲಿ ಪ್ರೆಸ್ ಆಗಿತ್ತು ಇಲ್ಲಿ.
ಹಾಂ ಹಾಂ, ಕಂ ಕಂಪ್ಲೇಂಟ್ ಬಂದಿದೆ ನನಗೆ, ನೂರು ರೂಪಾಯಿ ತಗೊಳ್ತೀರಾ ಅಂತ.
ಏನ್ ಸಮಾಚಾರ? ಆಯ್ತು ಆಯ್ತು ಆಯ್ತು, ಸಮಾಧಾನ ಬಾ
ನಮ್ ಕೆಲಸ ಏನೋ ಕರೆಕ್ಟಾಗಿ ಮಾಡಿ
ಇಲ್ಲೊಂದು ಬೋರ್ಡ್ ಹಾಕಿ ನೀವು.
ಬಾಮಾ.
ಕೊಡ್ತಾರೆ.
ಬೋರ್ಡ್ ಇಲ್ಲ ಇಲ್ಲ, ಬೋರ್ಡ್ ಹಾಕ್ಬೇಕಣ್ಣ. ಅಣ್ಣ ನೀವು ಇಲ್ಲೇ ಇದ್ದೀರಾ, ದಯವಿಟ್ಟು ಗಂಗಾಧರ್ ಯಾವಾಗ ಹಾಕ್ತೀರಾ ಬೋರ್ಡು?
ಸರ್ ಹಾಕ್ತೀನಿ ಸರ್, ನಾಳೆಗೆ ಹಾಕ್ತೀನಿ ಸರ್.
ಏ, ಹಾಕ್ಸನ್ ಬಿಡಪ್ಪ, ಹಾಕ್ಸನ್
ಹಾಂ,
ಈ ಸಾಯಂಕಾಲ ಹಾಕ್ಬಿಡ್ರಿ, ಹಾಕ್ಬಿಟ್ಟು
ಬಾ, ಹಾಕ್ತೀನಿ ಬಿಡಪ್ಪ,
ಸಾಯಂಕಾಲ ಹಾಕ್ತೀರಾ? ನಲ್ವತ್ತು ರೂಪಾಯಿನ ಅಂತನಾ?
ಹಾಕ್ತೀನಿ ಸರ್,
ಆಯ್ತಪ್ಪ.
ನಲ್ವತ್ತು ರೂಪಾಯಿ ಮೇಲೆ ನಾವು ತಗೊಳಲ್ಲ, ತಗೊಂಡ್ರೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ಅಂತ ಮಾಡ್ತೀರಾ?
ಆಯ್ತು ಸರ್, ಆಯ್ತು ಸರ್, ಖಂಡಿತ ಹಾಕೋಣ ಸರ್, ಮಾಡಿ ಸರ್.
ನಾನು ನಾನೇ ಯಾಕೆ ಬಂದು ಹೇಳಿದ್ರೆ, ಇಲ್ಲಿ ಎಲ್ಲಿ ಗೊತ್ತಾ, ಬೆಳ್ಳಂದೂರವರು ಎಮ್ ಟೆಕ್ ಸ್ಟೂಡೆಂಟು ನನ್ಗೆ ಫೋನ್ ಮಾಡಿದ್ದ.
ಗೊತ್ತಾಯ್ತು ಸರ್. Okay okay.
M tech student phone ಮಾಡಿ ಏನು ಏನಣ್ಣ ನಿಮ್ಮ ನಿಮ್ಮ ನಾಳೆ ಕಚೇರಿಯಲ್ಲಿ ಬೆಳ್ಳಂದೂರವರು, ಬೆಳ್ಳಂದೂರವರು ಅಂತ ಹೇಳಿದ್ ನಾನು.
ಬೆಳ್ಳಂದೂರು ನಮಗೆ ಬರಲ್ಲ ಸರ್, ಬೆಳ್ಳಂದೂರು ಸರ್.
ಬೆಳ್ಳಂದೂರವರು ಅವರು, ಹ್ಞೂ ಅವ್ರ ಕಡೆಯವರು ಮೊನ್ನೆ ನನ್ನ ಪಕ್ಷದವರಲ್ಲ, ಸಾಮಾನ್ಯ ಜನರೇ, ಎಮ್ ಟೆಕ್ ಸ್ಟೂಡೆಂಟು.
ಅವರು ನಿಮ್ಮ ಕೆ ನಿಮ್ಮ ಪಕ್ಷದವರು. ಓಕೆ ಓಕೆ ಓಕೆ. ಹಾಂ ಹಾಂ,
ಅವ್ನು ಫೋನ್ ಮಾಡಿದ್ಕೆ ನಾನೇ ಬಂದೇನೆ, ಇಲ್ಲ ನನ್ನ ಮಗಳನ್ನ ಕಳಿಸ್ತಾ ಇದ್ದೆ.
ಆಯ್ತು ಸರ್, ಆಯ್ತು ಆಯ್ತು.
ಅವತ್ತು ಹಂಗೆ ಹೇಳಿದ್ರೆ ಇವತ್ತು ಹಂಗೆ ಹೇಳ್ತಾ ಇದ್ದೀರಾ. ದಿನ ದಿನಕ್ಕೆ ಒಂದು ಇನ್ನೂರು ಜನ ಅಂತ ಹೇಳಿದ್ರೆ ಎಷ್ಟಾಯ್ತು?
ಇನ್ನೂರು ಜನ ಬರಲ್ಲ ಸರ್, ಒಂದು ನಲ್ವತ್ತು ಜನ ಬರ್ತಾರೆ, ಹಂಗೆ ತಗೊಳಲ್ಲ ಬಿಡಿ ಸರ್.
ಹಾ, ಹದಿನಾಲ್ಕು ಇಪ್ಪತ್ನಾಲ್ಕು ಎರಡ್ ಸಾವಿರದ ನಾನ್ನೂರು ರೂಪಾಯಿ.
ತಗೊಳಲ್ಲ ಬಾಪ, ಎಲ್ಲ ಒಂದು ನಲ್ವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಐತೆ.
ಗೌಡ್ರೆ, ನೀವು ಹಂಗೆಲ್ಲ ಹೇಳ್ಬಾರ್ದು, ನಿಮ್ಗೆಲ್ಲ ಒಳ್ಳೆ ಸಂಬಳ ಬರುತ್ತೆ.
ಹಾಂ, ಹೌದು,
ಹಾ, ನಮ್ಗೆಲ್ಲ ಏನ್ ಬರುತ್ತೆ? ನೀವು ಕೆಲಸ ಮಾಡಿದ್ರು ಅಷ್ಟೇ, ಕೆಲಸ ಮಾಡದೇ ಹೋದ್ರೂ ಸಂಬಳ ಬರುತ್ತೆ. ನಮ್ಗೇನ್ ಬರುತ್ತೆ? ನಾವು ಕೆಲಸ ಮಾಡಿದ್ರೆ ಮಾತ್ರ ಆ, ದುಡಿಮೆ ಆಗುತ್ತೆ.
ಸಂಬಳ ಬರುತ್ತೆ. ಹಾಂ.
ಸರಿ, ಲೈವ್ ಲೈವ್ ನಡೀತಾ ಇದೆ ಇಲ್ಲಿ. ಹ್ಞೂ, ನೀವೆಲ್ಲ ಇದ್ದೀರಾ?